ಈ ಒಂದು ರೈಡ್ನ ಸ್ಪಾನ್ಸರ್ ಬಂದ್ಬಿಟ್ಟು ಸೇವಾ ಕನ್ನಡಿಗರ ಟ್ರಸ್ಟ್. ಹರಿ ಓಂ, ಎಲ್ರಿಗೂ ನಮಸ್ತೆ. ಇವತ್ತು ನಾವು ದಿನ ಎರಡು ಇರೋದು ನಾವು ಬಂದ್ಬಿಟ್ಟು ಚಿತ್ರದುರ್ಗದ ಮುರುಘರಾಜೇಂದ್ರ ಮಠ. ಸೊ ನಿನ್ನೆ ತಂಗಿದ್ದು ಇಲ್ಲೇ ಕೂಡ. ನಿನ್ನೆ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಸೊ ಇವಾಗ ಟಿಫನಿಗೆ ಹೋಗ್ತಾ ಇದ್ದೀವಿ. ಸೊ ನಿನ್ನೆ ನಮಗೆ ವಸತಿ ಇಲ್ಲೇ ವ್ಯವಸ್ಥೆ ಮಾಡಿದ್ರು ರೂಮ್ನ. ಸೊ ನಾವು ಈ ಥರ ಅಯೋಧ್ಯೆ ಹೊರಟಿದ್ದೀವಿ ಅಂತ ಹೇಳೋಕ್ಕೆ ನಮಗೆ ಸ್ವಲ್ಪ ಫ್ರೀಯಾಗಿ ವ್ಯವಸ್ಥೆ ಮಾಡಿಕೊಟ್ರು. ಇಲ್ಲಿ ಎಲ್ಲರಿಗೂ ಇರುತ್ತೆ, ಜನಸಾಮಾನ್ಯರಿಗೆ ಉಚಿತ ಇರಲ್ಲ. ನಮಗೆ ಈ ಥರ ಅಯೋಧ್ಯೆ ಹೊರಟಿದ್ದೀವಿ ಅನ್ನೋ ಕಾರಣಕ್ಕೆ ಉಚಿತವಾಗಿ ಕೊಟ್ಟರು. ಧನ್ಯವಾದಗಳು ಸರ್, ಏನೋ ಇನ್ ಕೇಸ್ ನೀವು ವೀಡಿಯೋ ನೋಡ್ತಾ ಇದ್ದರೆ. ಮತ್ತು ಇವಾಗ ಟಿಫನ್ಗೆ ಹೋಗ್ತಾ ಇದ್ದೀವಿ. ಟಿಫನ್ ಎಲ್ಲ ಮುಗಿಸ್ಬಿಟ್ಟು ಹೊರಡಬೇಕು. ಬನ್ನಿ ನೋಡುವ. ಸೊ ಬೆಳಗಿನ ಟಿಫನ್ನು ದುರ್ಗ ಮುರುಘಾ ಮಠದಲ್ಲಿ ಎಲ್ಲ ಹುಡುಗರ ಜೊತೆಗೆ ನಾವು ಕೂಡ ಟಿಫನ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಜನಸಾಮಾನ್ಯರಿಗೆ ಇರಲ್ಲ ಟಿಫನ್ ಬೆಳಗ್ಗೆ. ನಾವು ಯಾತ್ರೆ ಬಂದಿರೋದ್ರಿಂದ ನಮಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಬಿಸ್ಕೆಟ್ ಮತ್ತು ಊಟ ಮಾಡಿಕೊಂಡು ಹೊರಡಬೇಕು. ಮುರುಘಾ ಮಠದಿಂದ ಹೊರಟಿದ್ದೀವಿ. ಸೊ ಸೈಕಲ್ನ ತಳ್ಕೊಂಡು ಹೋಗೋಂಥ ಪರಿಸ್ಥಿತಿ ಬಂದಿದೆ. ಆ ಸೈಕಲ್ದು ಚೈನ್ ಕಟ್ ಆಗ್ಬಿಟ್ಟಿದೆ. ಸೊ ಎಲ್ಲ ಮುಂದ್ಗಡೆ ಇದೆ ಅಂತೆ ಸೈಕಲ್ ಶಾಪು, ಹೋಗ್ಬಿಟ್ಟು ರೆಡಿ ಮಾಡಿಸ್ಬೇಕು. ಹೊರಡ್ತಾ ಇದ್ದೀವಿ. ಈಗ ಮುರುಘಾ ಮಠದಿಂದ ಎಕ್ಸಿಟ್ ಆಗ್ತಾ ಇದೀವಿ. ದುರ್ಗದಲ್ಲಿ ಸೈಕಲ್ ಶಾಪ್ ಹುಡುಕಿದ್ದೀವಿ ಅಂತೂ ಇಂತೂ. ಸೊ ಸೈಕಲ್ ಮಾರ್ಟ್ ಅಂತ ಇದೆ ನೋಡಿ. ಸೊ ಇನ್ನೂ ಓಪನ್ ಇಲ್ಲ, ಓನರ್ ಬರ್ಬೇಕಂತ ಇನ್ನೂ ಓಪನ್ ಇಲ್ಲ. ಓಪನ್ ಮಾಡಿಸ್ಬಿಟ್ಟು ಓಪನ್ ಆದಮೇಲೆ ರೆಡಿ ಮಾಡಿಸ್ಬೇಕು. ನೋಡುವ ಎಷ್ಟೊತ್ತನಕ ಬರ್ತಾರೆ, ಕಾಯ್ಬೇಕೀಗ. ನೋಡುವ ಮುಂದೆ ಏನಾದ್ರು ಆಗುತ್ತೆ. ದುರ್ಗ ಬಿಟ್ಟು ಹೊರಟಿದ್ದೀವಿ. ವಂದನೆಗಳು, ಪುನಃ ಬನ್ನಿ. ಇವತ್ತು ಉಚ್ಚಂಗಿ ದುರ್ಗ ಹೊಡಿಬೇಕು, ಉಚ್ಚಂಗಿ ದುರ್ಗ ಹೋಗುವ ಅಂತ ಪ್ಲ್ಯಾನಲ್ಲಿದ್ದೀವಿ. ಉಚ್ಚಂಗಿ ದುರ್ಗ 10 ಕಿಲೋಮೀಟರ್ ಇದೆ ಇಲ್ಲಿಂದ ಅಷ್ಟೇ. ಅದಕ್ಕೆ ಮುಂದೆ ಹೊಡಿತೀವಿ. ಉಚ್ಚಂಗಿ ದುರ್ಗದಲ್ಲಿ ಏನೋ ಪ್ಲೇಸ್ ಇದೆ, ಅದನ್ನು ಕೇಳಿದ್ದೀನಿ, ಅದು ನೋಡ್ಕೊಂಡು ಹೋಗುವ ಅಂತ ಮಾಡಿದ್ವಿ. ಹೊಸಪೇಟೆ ಹೋಗ್ಬೇಕಿತ್ತು, ಹೊಸಪೇಟೆ ದೂರ ಆಗ್ಬಿಡುತ್ತೆ. ಹಿಂಗೆ ಹೋದ್ರೆ ನಮಗೆ ಹತ್ರ ಆಗುತ್ತೆ, ಹಂಗಾಗಿ ಶಾರ್ಟ್ಕಟಲ್ಲಿ ಹೋಗ್ತೀವಿ. ಹಾಂ ಬನ್ನಿ. ಅಂತವೇ ಹೋಗ್ತಾ ದುರ್ಗದಲ್ಲಿ ಹೈವೇಲಿ ಹೋಗ್ತಾ ಇದ್ವಿ. ನಮ್ಮ ಬ್ರೋ ಸಿಕ್ಕಿದ್ರು, ಸಬ್ಸ್ಕ್ರೈಬ್ ಎಲ್ಲ ಮಾಡಿದ್ದಾರೆ. Bro
happy journey bro, ಹೋಗಿ ಬರ್ರಿ.
thank you bro, thank you bro. ಇನ್ನು ಉಚ್ಚಂಗಿ ದುರ್ಗ ಎಷ್ಟು ಕಿಲೋಮೀಟರ್ ಬ್ರೋ?
ತಂಗಿದುರ್ಗ ಒಂದು
ಹಾಂ, ಎಷ್ಟಾಗುತ್ತೆ? ಒಂದು 50 ಆಗುತ್ತೆ.
ಒಂದು 50 ಆಗುತ್ತೆ ಬ್ರೋ.
ಅದೊಂದು 40 ಕಿಲೋಮೀಟರ್ ದಾವಣಗೆರೆ, ಆನ್ಗೋಡು.
ಹಾಂ, ಆನ್ಗೋಡ ಆನ್ಗೋಡಿಗೆ ಹೋಗ್ಲೇಬೇಕಾ?
35.
ನಾವು ಲೊಕೇಶನ್ ಹಾಕೊಂಡು ಹೋಗ್ಬೇಕು.
ಡೈರೆಕ್ಟ್ ಹಂಗೆ ಅಲ್ಲಿಂದ ಒಂದು 25.
ಸರಿ ಬ್ರೋ, ಆಯಿತು.
ಒಂದು 50 ಆಗುತ್ತೆ.
ಸರಿ, 50 ಕಿಲೋಮೀಟರ್ ಇದೆ ಅಂತೆ, ಹೋಗುವ. ಸರಿ ಬ್ರೋ, ಆಯಿತು, thank you, thank you so much bro.
ಆಯ್ತು, thank you.
ಚಿಕ್ಕದಾಗಿ ಒಂದು ಸ್ಟಾಪ್ ಹಾಕಿದ್ವಿ ದೊಡ್ಡ ಹೈವೇದಲ್ಲಿ. ಉಚ್ಚಂಗಿ ದುರ್ಗ ಹೋಗ್ಬೇಕು ಇವತ್ತು. ಚಿಪ್ಸ್ ತಿನ್ಕೊಂಡು ಹೋಗುವ ಅಂತ ತಿಂತಾ ಇದೀವಿ.
ಈಗ ಮಧ್ಯಾಹ್ನದ ಊಟ ಇಲ್ಲೊಂದು ಹೋಟ್ಲಲ್ಲಿ ಊಟ ಮಾಡ್ತಾ ಇದ್ದೀವಿ. ಅಂದರೆ ಹೋಗ್ತಾ ಹೈವೇಲಿ ಊಟ ಮಾಡಿಬಿಟ್ಟು ಹೊರಡಬೇಕು. ಚಪಾತಿ ಊಟ, ಅನ್ನ ಸಾಂಬಾರು, ಚಪಾತಿ ಅನ್ನ ಸಾಂಬಾರು ಊಟ ಚೆನ್ನಾಗಿದೆ ಚಪಾತಿ. ಚಿಕ್ಕದಾಗಿ ಸ್ಟಾಪ್ ಹಾಕಿದ್ದೀವಿ, ಒಂದು ಜ್ಯೂಸ್ ಕುಡಿಯೋಣ ಅಂತ ಸ್ಟಾಪ್ ಹಾಕಿದ್ದೀವಿ. ಇನ್ನೇನು ಹೋಗ್ಬೇಕು. ಉಚ್ಚಂಗಿ ದುರ್ಗ ಇನ್ನೊಂದು 15 ಕಿಲೋಮೀಟ್ರ್ ಏನೋ ಇದೆ, ಹೋಗ್ಬೇಕು.
ಇಲ್ಲೊಂದು ಕೆರೆ ಇದೆ ಊರ ಹತ್ರ, ಅಲ್ಲೆಲ್ಲ ದೋಣಿ ವಿಹಾರ ಎಲ್ಲ ನಡೀತಾ ಇದೆ, ಮೀನು ಎಲ್ಲ ಹಿಡಿತಾ ಇದ್ದಾರೆ. ಹೋಗ್ತಾ ನಿಮಗೆ ತೋರಿಸ್ತೀನಿ ಬನ್ನಿ.
ಗೈಸ್ ಇವಾಗ ಹೊರಟ್ವಿ ಜ್ಯೂಸ್ ಕುಡಿದ್ಬಿಟ್ಟು. ಥರ ಚೆನ್ನಾಗಿದೆ, ದೊಡ್ಡ ಕೆರೆ ಗೈಸ್, ಸರೌಂಡಿಂಗ್ ಫುಲ್ ಅದೇ ಸಖತ್ತಾಗಿದೆ ಕೆರೆ ಮಾತ್ರ, ದೊಡ್ಡ ಕೆರೆ ಚೆನ್ನಾಗಿದೆ. ಮತ್ತು ನೀವು ಏನೋ ಆನ್ಷಿಯಂಟ್ ಗೈಸ್ ಮಾಡ್ತಾ ಹೋಯ್ತು ಹೇಳ್ತೀನಿ ಬನ್ನಿ. ಸಿಗುವ ಮುಂದೆ ಹೋಗಿ ಸಿಗ್ತೀನಿ. On the way ಹೋಗ್ತಾ ಹೂವಿನ ತೋಟ ಸಿಕ್ತು, ಸಖತ್ತಾಗಿದೆ ಮಾತ್ರ ಹೂವಿನ ತೋಟ. ವಾಹ್, ಚೆನ್ನಾಗಿದೆ. ಎಲ್ರಿಗೂ ಶುಭ ಸಂಜೆ. ಈಗ ಹರಪನಹಳ್ಳಿ ರೀಚ್ ಆಗಬೇಕು ನಾವು.
ಸಂಜೆ ಹೋಗೋ ದಾರಿಲಿ ಇಲ್ಲೊಂದು ಒಳ್ಳೆ ತೋಟ ಹೊಲ ಇರೋ ಕಡೆ ಬಂದಿದ್ವಿ. ದಾವಣಗೆರೆ ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಜಾಸ್ತಿ ಮೆಕ್ಕೆಜೋಳ ಬೆಳೀತಾರೆ ಸ್ನೇಹಿತರೆ. ಎಷ್ಟು ಹಚ್ಚ ಹಸಿರಾಗಿ ಬಂದಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ ಬೆಳೆ. ಬಟ್ ಮಳೆ ಬರಬೇಕು ರೈತರಿಗೆ, ಈಗೆಲ್ಲ ಸ್ವಲ್ಪ ಮಳೆ ಕಡಿಮೆ ಇದೆ. ಭಗವಂತ ಆದಷ್ಟು ಒಳ್ಳೆ ಮಳೆ ಬೆಳೆ ಆಗಲಿ ಈ ವರ್ಷ. ನೋಡೋದು ಹಸು ದನ ಕರುಗಳೆಲ್ಲ ಮೇಯ್ತಿದಾವೆ. ಒಳ್ಳೆ ಹಚ್ಚ ಹಸಿರಾದಂಥ ಜಾಗ, ರೋಡು ತುಂಬಾನೇ ಖುಷಿ ಆಯ್ತು. ಆದಷ್ಟು ಸೈಕ್ಲಿಂಗು ಈ ಥರ ಹೋಗುವಾಗ ಇಂಥ ರೋಡ್ಗಳಿಗೆ ಹೋಗಿ, ಹಳ್ಳಿ ರೋಡಲ್ಲಿ ಆದಷ್ಟು ಹಸಿರಿರುತ್ತೆ, ಬಿಸಿಲಿಗೆ ಎಷ್ಟು ಇರಲ್ಲ, ಚೆನ್ನಾಗಿರುತ್ತೆ. ಹಳ್ಳಿ ಜನ ತುಂಬಾನೇ ವಿಚಾರಿಸ್ತಾರೆ ಎಲ್ಲದು, ಎಲ್ಲರೂ ಚೆನ್ನಾಗಿರುತ್ತೆ,
ಫೀಲ್ ಚೆನ್ನಾಗಿರುತ್ತೆ, ವೈಬ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಚೆನ್ನಾಗಿರುತ್ತೆ.
ಮತ್ತೆ ಸಿಗುವ ಮುಂದೆ, ಹರಪನಹಳ್ಳಿಗೆ ರೀಚ್ ಆಗ್ಬೇಕು ಇವತ್ತು, ಸಿಗುವ.
ಮತ್ತೆ ಮುಂದೆ
ಇವಾಗ ಆನ್ the way ಹರಪನಹಳ್ಳಿಗೆ ಹೋಗ್ತಾ ಇದ್ವಿ. ಆನ್ the way ಒಂದು ಚಿಕ್ಕ ಡ್ಯಾಮ್ ಥರ ಸಿಕ್ತು ಇಲ್ಲಿ ನಮಗೆ, ರಿಫ್ರೆಶ್ ಆಗೋದಕ್ಕೆ ಸಖತ್ತಾಗಿದೆ ಜಾಗ ಮಾತ್ರ. ನೋಡ್ತಾ ಇರ್ಬೋದು ನೀವು, ಚೆಕ್ ಡ್ಯಾಮ್ ಥರ ಚೆನ್ನಾಗಿದೆ. ಸ್ನಾನ ಎಲ್ಲ ಮುಗೀತು ನಂದು, ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ ನಮ್ಮ ಅವರು. ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರಿಫ್ರೆಶ್ ಆಗಿಬಿಟ್ಟು ಹೊರಡ್ಬೇಕು ಇಲ್ಲಿಂದ. ಹರಪನಹಳ್ಳಿ ಇನ್ನೊಂದು 30 ಕಿಲೋಮೀಟರ್ಸ್ ಇದೆ, ಹೋಗ್ಬೇಕು ಇವತ್ತು ಹರಪನಹಳ್ಳಿ ರೀಚ್ ಆಗುವ ಅಂತ ಅಂದ್ಕೊಂಡಿದ್ದೀವಿ. ಡ್ಯಾಮು ವೈಬ್ ಮಾತ್ರ ಸೂಪರ್ ಆಗಿದೆ. ರಿಫ್ರೆಶ್ ಆಗಿ ಹೊರಡ್ತೀವಿ ಇಲ್ಲಿಂದ.
ಗೈಸ್, ಉಚ್ಚಂಗಿ ದುರ್ಗದಲ್ಲಿದ್ದೀವಿ. ಹಾಂ, ಬೆಟ್ಟ ನೋಡುವಂತ ಹತ್ತುತ್ತಾ ಇದ್ದೀವಿ. ಸೈಕಲ್ ತಗೊಂಡಿದ್ದೀವಿ. ಹತ್ತೋದಕ್ಕೆ ಆಗ್ತಾಯಿಲ್ಲ ಅಂದ್ಕೊಂಬಿಡಿ ಅಷ್ಟಪ್ಪು. ಗೇರ್ ಸೈಕಲೆಲ್ಲ ಮ್ಯಾನೇಜ್ ಆಗ್ತೈತೆ, ನಾರ್ಮಲ್ ಸೈಕಲ್ ಆದ್ರೆ ನಿಜವಾಗ್ಲೂ ಹತ್ತೋದಕ್ಕೆ ಆಗಲ್ಲ. ಫುಲ್ ಸುಸ್ತಾಗಿದೆ. ಗೇರ್ ಸೈಕಲ್ ಆಗೋದ್ರಿಂದ ಸಿಂಗಲ್ ಗೇರ್ಗೆ ಹಾಕ್ಕೊಂಡು ಫಸ್ಟ್ ಗೇರ್ಗೆ ಆರಾಮಾಗಿ ಹತ್ಬೋದು. ಸ್ವಲ್ಪ ಸ್ಟ್ರೆಸ್ ಆಗುತ್ತೆ. ನಮ್ಮ ಸೈಕಲಲ್ಲಿ ತಳ್ಳಬೇಕು, ಇಲ್ಲ ನಿಲ್ಲಿಸಿ ಬರಬೇಕು. ಕೋಟೆ ಇದೆ ಅಂತೇಳಿ ಸಖತ್ತಾಗಿದೆ ಅಂತ ಹೇಳಿದ್ರು. ಕೋಟೆ ಮತ್ತು ಅರಮನೆ ಐತಿಹಾಸಿಕದು ಹಳೇದು. ನೋಡುವ, ಹೋಗಿ ನೋಡಬೇಕು. ತುಂಬ ಎಕ್ಸೈಟ್ ಆಗಿದ್ದೀನಿ, ಇಷ್ಟೊಂದು ಅಪ್ಪ ಹತ್ಕೊಂಡು ಹೋಗ್ತಾರೆ ಸೈಕಲಲ್ಲಿ ಅದು. ಬನ್ನಿ ಹೋಗುವ. ಇವಾಗ ಉಚ್ಚಂಗಿ ದುರ್ಗ ಕೋಟೆಯಲ್ಲಿದ್ದೀವಿ. ಉಚ್ಚಂಗಮ್ಮ ದೇವಸ್ಥಾನ ಇದೆ ಅಂತ ಮೇಲೆ. ಸೊ ಹೋಗ್ಬೇಕು. ಏನನ್ನ ಚಿಕ್ಕ ಪುಟ್ಟ.
ಪ್ರಾಚೀನ ದೇವಸ್ಥಾನ ಅದೇ, ಕೋಟೆ ಅರಮನೆ ಎಲ್ಲ ಇದೆ. ಬಟ್ ಸ್ವಲ್ಪ ಸ್ವಲ್ಪ ಎಲ್ಲ ಹಾಳಾಗಿದೆ. ಬಟ್ ಇರೋದ್ರಲ್ಲಿ ತುಂಬಾನೇ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ತುಂಬಾನೇ ಖುಷಿ ಆಯ್ತು. ನೋಡೋಣ, ಉಚ್ಚಂಗಮ್ಮನ ದೇವಸ್ಥಾನ ಕೋಟೆ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಇಲ್ಲೊಬ್ರು ನಾಗರಿಕರು ಇಲ್ಲಿ ಇರೋದಕ್ಕೆ ವ್ಯವಸ್ಥೆನ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ನಮ್ಗಿನ್ನೂ ಸಮಯ ಅವಕಾಶ ಇದೆ. ನೋಡೋಣ, ಮುಂದೆ ಉಳ್ಕೊಳೋದು ಅಥವಾ ಇಲ್ಲೇ ಇರೋದು ಅಂತ ನಾವನ್ನ ಇವತ್ತು ಪ್ಲಾನ್ ಮಾಡೋದಕ್ಕೆ ತಯಾರಿ ಮಾಡ್ತೀವಿ. ಬನ್ನಿ ಹೋಗೋಣ, ದೇವ್ರ ದರ್ಶನ ಮಾಡೋಣ ಹೋಗಿ. ಹರಿ ಓಂ, ನಮಸ್ತೆ ಎಲ್ರಿಗೂ. ನಾವಿವಾಗ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಇರ್ತಕ್ಕಂಥ ಒಂದು ಉಚ್ಚಂಗಿ ದುರ್ಗ ಇರ್ತಕ್ಕಂಥ ಉಚ್ಚಂಗಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ತುಂಬಾನೇ ಖುಷಿ ಆಯಿತು. ಮೆಟ್ಲು ಹತ್ಕೊಂಡ್ಬಂದು ಹೊಡೆಯೋದಕ್ಕೆ ಬೆಟ್ಟ ಹತ್ಕೊಂಡು ಸೈಕಲಿಂಗ್ ತುಂಬ ಟಫ್ ಆಯಿತು. ಆದ್ರೂ ಬಂದು ಖುಷಿ ಆಯ್ತು. ಏನಪ್ಪ ಸ್ಪೆಷಲ್ ಅಂದ್ರೆ ನಮಗೆ ಇವತ್ತು ದರ್ಶನ VVIPಗೆ ಬಿಡೋ ಥರ ದರ್ಶನ ಬಿಟ್ಟರು. ಕಾರಣ ಅಯೋಧ್ಯೆಗೆ ಹೊರಟಿದ್ದಾರೆ ಕರ್ನಾಟಕದಿಂದ ಅಂತೇಳಿ ನಮಗೆ ಗರ್ಭಗುಡಿಗೆ ಹೋಗಿ ಆ ದೇವಿಗೆ ನಾವೇ ಪೂಜೆ ಮಾಡೋ ಥರ ಒಂದು ಅವಕಾಶನ ಕಲ್ಪಿಸಿಕೊಟ್ರು. ತುಂಬಾನೇ ಖುಷಿ ಆಯಿತು. ಎಲ್ರಿಗೂ ಒಳ್ಳೇದು ಮಾಡಲಿ. ಈ ದೇವಿ ದರ್ಶನ ನಿಮಗೂ ಬೇಗ ಆಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು ಎಲ್ರಿಗೂ.
ಇಲ್ಲಿ ಮೇಲೆ ಬೆಟ್ಟದ ಮೇಲೆ ಐಟಮ್ ಏನಾದ್ರು ಸಾಗ್ಸೋದಕ್ಕೆ ಕತ್ತೆಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಬಾಳೆಗೊನೆನ ತಗೊಂಡೋಗ್ತಾ ಇದ್ದಾರೆ, ನೋಡ್ತಿರ್ಬೋದು ನೀವು.
ಸೊ ಇವಾಗ ಬೆಟ್ಟನ ಇಳಿತಾ ಇದ್ದೀವಿ. ನಮ್ಮ ಸೈಕಲ್ಸಲ್ಲಿದೆ ಕಾಣುತ್ತಾ
ಕೋಟೆ ಭಾಗ, ಕೋಟೆ ನೋಡಿ ಎಲ್ಲ ಕೋಟೆ ಭಾಗ ಒಳ್ಳೆ ಇತಿಹಾಸ ಇರ್ತಕ್ಕಂಥ ಕೋಟೆ.
ಜೋರಾಗಿ.
ಈ ಗುಡ್ಡದ ಸುತ್ತ ಫುಲ್ಲು ಕೋಟೆಯನ್ನ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಆಗಿನ ಕಾಲಕ್ಕೆ ಒಂದು ಆಳ್ವಿಕೆಯನ್ನ ನಡೆಸಿರ್ತಕ್ಕಂಥ.
ಸೊ ಇವಾಗ ಕೋಟೆನ ಇಳಿತಾ ಇದ್ದೀವಿ. ಕೋಟೆ ಭಾಗ ಈ ಥರ ಇದೆ.
ದರ್ಶನ ಅಂತೂ ಅದ್ಭುತವಾಗಿ ಆಯ್ತು. ಯಾತ್ರೆ ಹೋಗ್ತೀರಾ ಅಂತಾರೆ ಅಂತೇಳಿ ನಮಗೆ ಒಂದು ಒಳ್ಳೆ VVIP ದರ್ಶನ ಮಾಡೋ ಥರ ಒಂದು ಗರ್ಭಗುಡಿಗೆ ಒಳಗಡೆನೆ ಬಿಟ್ಟು ಪೂಜೆ ಎಲ್ಲ ಮಾಡಿಸಿದ್ರು. ತುಂಬಾನೇ ಖುಷಿ ಆಯ್ತು. ಇದು ಪ್ರಾಚೀನ ಇತಿಹಾಸ ಇರ್ತಕ್ಕಂಥ ಕೋಟೆ. ಸುತ್ತಲೂ ಈ ಗುಡ್ಡಗಾಡಿನ ಪ್ರದೇಶದಲ್ಲಿ ಫುಲ್ಲು ಕೋಟೆನ ಕಟ್ಟಿದ್ದಾರೆ. ಕೆಲವೊಂದು ಭಾಗ ಹಾಳಾಗಿದೆ, ಕೆಲವೊಂದು ಭಾಗ ಇನ್ನೂ ಚೆನ್ನಾಗಿದೆ. ಒಂದೊಳ್ಳೆ ಪ್ರಕೃತಿಯ ನೋಟ, 360 ಡಿಗ್ರಿ ಇರ್ತಕ್ಕಂಥ ಒಂದೊಳ್ಳೆ ಪ್ರಕೃತಿಯ ಜಾಗ.
ಮೇಲೆ ಹೋದ್ರೆ ನಿಮಗೆ 360 ಡಿಗ್ರಿ ಇರ್ತಕ್ಕಂಥ ಒಂದು ಒಳ್ಳೆ ವ್ಯೂ ಸಿಗುತ್ತೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ, ಹಸಿರು ಹಚ್ಚ ಹಸಿರು ಜಾಗ.
ಬನ್ನಿ ಕೆಳಗಡೆ ಹೋಗುವ.
ಸೈಕಲ್ ಅಲ್ಲಿ ಕೆಳಗಡೆ ಹಾಕಿದೀವಿ.
ಸೈಕಲ್ಸಲ್ಲಿ ಕೆಳಗಡೆ ಇದೆ, ಕಾಣಲ್ಲ.
ಜನರಿಂದ ಮಾತ್ರ ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಎಲ್ಲೋದ್ರು ಪೊಲೀಸ್ ಇಲಾಖೆಯವರ ಸಿಬ್ಬಂದಿಗಳು ಕೂಡ ನಮ್ಮನ್ನೆಲ್ಲ ತುಂಬಾನೇ ಆತ್ಮೀಯಿಂದ ಧನ್ಯವಾದಗಳನ್ನ, ಕಂಗ್ರಾಟ್ಸ್ ಅನ್ನ ಹೇಳ್ತಾರೆ, ಅಭಿನಂದನೆಗಳನ್ನ ಹೇಳ್ತಾರೆ. ತುಂಬಾನೇ ಖುಷಿ ಆಗುತ್ತೆ. ಹೀಗೆ ಸಾಗ್ಲಿ ನಮ್ಮ ಪ್ರಯಾಣ, ಎಲ್ಲ ದೇವರ ದರ್ಶನ ಚೆನ್ನಾಗಾಗ್ಲಿ, ಯಾತ್ರೆ ಸಕ್ಸಸ್ಫುಲ್ ಕಂಪ್ಲೀಟ್ ಆಗ್ಲಿ ಅಂತ ಹೇಳ್ತಾ ಇದೀನಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇವಾಗ ಬೆಟ್ಟನ ಇಳಿತಾ ಇದ್ದೀವಿ. ಫುಲ್ಲು ಡೌನ್ ಇದೆ ಗಾಡಿ, ಏನು ಸಖತ್ತಾಗಿ ಹೋಗ್ತಾ ಇದೆ. ಆ ಕಡೆಯಿಂದ ಸಖತ್ ಅಪ್ಪಿತ್ತಲ್ಲ, ತುಳಿಯೋದಕ್ಕಾಗಿರಲಿಲ್ಲ ಅಂದರೂ ಹೆಂಗಂಗ ಮಾಡಿ ತುಳಿದಿದ್ವಿ ಮೇಲ್ಗಡೆ ನಾವು ಸೈಕಲ್ ತಗೊಂಡೋಗುವ ಅಂತ. ಇಲ್ಲಿ ಇವಾಗ ಹೋಗುವ. ಇಲ್ಲಿ ಅರಸೀಕೆರೆ ಅಂತ ಒಂದು ಊರಿದೆಯಂತೆ, ಅಲ್ಲಿ ಒಂದು ಮಠ ಇದೆಯಂತೆ. ಅಲ್ಲಿಗೆ ಹೋಗಿ ಸ್ಟೇ ಆಗುವ ಅಂತ ಪ್ಲ್ಯಾನಲ್ಲಿ ಇದ್ದೀವಿ. ಈಗೆಲ್ಲ ಟೈಮ್ ಆಲ್ರೆಡಿ 7 ಗಂಟೆ ಆಗಿದೆ. ಸೊ ಅಲ್ಲಿಗೆ ಹೋಗ್ಬೇಕು ಇವತ್ತು. ಅಟ್ ಎನಿ ಕಾಸ್ಟ್ ಹೋಗ್ತೀವಿ. ಇನ್ನು 15 ಕಿಲೋಮೀಟ್ರ್ ಇದೆ. ಅಬ್ಬಬ್ಬ, ಹೋಗಬೇಕು. ತುಂಬ ಡೌನ್ ಇದೆ, ಕೆಳಗೊಂದು ಸಿಗ್ತೀನಿ ನಿಮಗೆ.
ಸೊ ಇವಾಗ ಟೈಮು 8 ಗಂಟೆ ಆಗಿದೆ. ಕತ್ಲಾಗ್ಬಿಟ್ಟಿದೆ, ಅದಕ್ಕೆ ಹಣೆ ಬ್ಯಾಟ್ರಿ ಹಾಕೊಂಡು ಸೈಕಲ್ ರೈಡ್ ಮಾಡ್ತಾ ಇದ್ದೀವಿ. ಒಂದು 5 ಕಿಲೋಮೀಟರ್ ಡೆಸ್ಟಿನೇಷನು ರೀಚ್ ಆದಮೇಲೆ ನಿಮಗೆ ಸಿಗ್ತೀನಿ.
ಟ್ಯಾಂಕಿನ ಮಾಡ್ಬೋದಾ?
ಇವಾಗ ಇಲ್ಲಿ ಮಠ ಬಂದಿದ್ವಿ. ಇದು ಅರಸೀಕೆರೆ ಅಂತ ಇಲ್ಲಿ ಬರುತ್ತೆ ಒಂದು. ಇದು ತಾಲೂಕ ಏನು ಇದು ಅಡ್ರೆಸ್ಸು?
ಹೋಬಳಿ ಅಣ್ಣ.
ಹೋಬ್ಳಿನಾ?
ಹೋಬಳಿ ಅರಸೀಕೆರೆ ಹೋಬಳಿ, ವಿಜಯನಗರ.
ಜಿಲ್ಲೆ ಯಾವ್ದು ಬರುತ್ತೆ ಇದು? ವಿಜಯನಗರ ಜಿಲ್ಲೆ, ತಾಲೂಕು ಹರಪನಹಳ್ಳಿ ತಾಲೂಕು.
ವಿಜಯನಗರ ಜಿಲ್ಲೆ ಹರಪನಹಳ್ಳಿ.
ಮಠ ಬಂದ್ಬಿಟ್ಟು ಮಠದ ಹೆಸರೇನು?
ಶ್ರೀ ಕೋಲ ಶಾಂತೇಶ್ವರ ಮಠ.
ಶ್ರೀ ಕೋಲ ಸಂತೇಶ್ವರ ಮಠದಲ್ಲಿ ಸ್ಟೇ ಇವತ್ತು ನೈಟು. ಇಲ್ಲಿ ಸ್ಟೇ ಆಗುವ ಅಂತ ಪ್ಲ್ಯಾನಲ್ಲಿ ಇದ್ದೀವಿ. ಪ್ಲ್ಯಾನೇನೆ
ಬೆಳಿಗ್ಗೆ ದರ್ಶನ ಮಾಡುವಂಥದ್ದು ಇವಾಗ ಕ್ಲೋಸ್ ಆಗಿದೆ. ಬೆಳಿಗ್ಗೆ ನಿಮಗೆ ಆ ಮಠ ತುಂಬಾ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ. ತೋರಿಸ್ತೀನಿ ನಿಮಗೆ ಬೆಳಗ್ಗೆ.
ಬೆಳಗ್ಗೆಲ್ಲ ತೋರಿಸ್ತೀವಿ. ಈಗ ಊಟ ಮಾಡಿಬಿಟ್ಟು ಇಲ್ಲೇ ಮಲಗಬೇಕು. ಇಲ್ಲೇ ಮಠದಲ್ಲಿ ಊಟದ ವ್ಯವಸ್ಥೆ ಕೂಡ ಆಗಿದೆ.
ಇವತ್ತು ಯಾವುದೋ ಒಂದು ಫಂಕ್ಷನ್ ಇತ್ತಂತೆ ಮಠದಲ್ಲಿ, ಎಂಗೇಜ್ಮೆಂಟು. ಹಾಗಾಗಿ ಊಟದ ವ್ಯವಸ್ಥೆ ಇತ್ತಲ್ಲ, ಹಾಗಾಗಿ ಎಲ್ಲ ಮಾಡ್ತಾ ಇದ್ದಾನೆ ಈ ಹುಡುಗ. ಭಾಳ ಅತಿಥಿ ಸತ್ಕಾರ ಮಾಡ್ತಾ ಇದ್ದಾನೆ. ಅಪ್ಪಿ, ನಿನ್ನ ಹೆಸರೇನಾ? ಲಿಖಿತ್. ಲಿಖಿತ್ ಒಂದು ಅತಿಥಿ ಸತ್ಕಾರ ಮಾಡ್ತಾ ಇದ್ದಾನೆ. ಒಂದು ಸ್ವಲ್ಪ ತಣ್ಣಗಿತ್ತು ಅನ್ನೋದಕ್ಕೆ ಒಂದು ಸ್ವಲ್ಪ ಬಿಸಿ ಎಲ್ಲ ಮಾಡ್ಕೊಡ್ತಾ ಇದ್ದಾನೆ ಒಳ್ಳೆ ಮನಸ್ಸಿಂದ. ಅಣ್ಣ ತಗೊಳ್ಳಿ, ಎಷ್ಟು ನಾಚ್ಕೋಬೇಡಿ ಅಂತೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಎಷ್ಟನೇ ಕ್ಲಾಸ್ ಓದ್ತೀನಿ ಅಪ್ಪಿ?
First second year ಐತೆ.
ಸೆಕೆಂಡ್ ಇಯರ್ ITI ಮಾಡ್ತಿದ್ದಾನೆ ಹುಡುಗ. ಅವನಿಗೆ ಒಳ್ಳೇದಾಗಲಿ. ಅವ್ರ ಮಠದಲ್ಲಿ ಹೋದಂಥ ಹುಡುಗರು ಒಂದು ಒಳ್ಳೆ ಭವಿಷ್ಯನ ಕಟ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.
ಗೈಸ್, ಇವಾಗ ಟೆಂಟ್ ಹಾಕ್ತಾ ಇದ್ದೀನಿ. ಟೆಂಟ್ ಹಾಕ್ಬೇಕು ಇವಾಗ. ಸೊಳ್ಳೆ ಭಾಳ ಇದ್ದಾವೆ ಸ್ವಲ್ಪ, ಅದಕ್ಕೋಸ್ಕರ ಟೆಂಟ್ ಹಾಕೋದು ಹೇಗೆ ಅಂತ ನಾನು ಡೀಟೇಲ್ ವೀಡಿಯೋ ಮಾಡಿದ್ದೀನಿ. ಸೊ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿಲ್ಲ, ಬರುತ್ತೆ ವೀಡಿಯೋ. ಟೆಂಟ್ ಹಾಕ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ಇನ್ನೇನು ಮಲಗುವಂಥ ಟೈಮ್ ಆಯ್ತಲ್ಲ ಸ್ನೇಹಿತರೆ. ಉಳ್ಕೊಳೋದಕ್ಕೆ ಎಲ್ಲಾದ್ರೂ ವ್ಯವಸ್ಥೆ ಇರುತ್ತೆ. ಕೆಲವೊಂದು ಸಲ ದೇವಸ್ಥಾನಗಳಲ್ಲಾಗಲಿ ಮಠಗಳಲ್ಲಾಗಲಿ ಓಪನ್ ಸ್ಪೇಸ್ ಇರುತ್ತೆ, ಕಷ್ಟ ಆಗುತ್ತೆ ಆ ಟೈಮಲ್ಲಿ. ಅದಕ್ಕೆ ಅಂತ ಹೆಂಗಾರಾಗಲಿ ಸೇಫ್ಟಿಗೆ ಒಂದು ಟೆಂಟ್ ತಗೊಂಬಂದಿದ್ವಿ ಸ್ನೇಹಿತರೆ. ನಾನು ಇದು ಈ ಟೆಂಟಲ್ಲಿ ಎರಡನೇ ಸಲ ಮಲಗ್ತಾ ಇರೋದು. ಒಂದು South Indian toughest trekking Kumara ಪರ್ವತದಲ್ಲಿ ಅಲ್ಲಿ ಮಲಗಿದ್ವಿ. ಅವರೇ ಟೆಂಟಿನ ವ್ಯವಸ್ಥೆ ಎಲ್ಲ ಮಾಡಿದ್ರು, ಫೀಸ್ ತಗೊಂಡಿದ್ರು. ಬಟ್ ಇದು ನಾವೇ ಸ್ವಂತ ತಗೊಂಡು ಬಂದಿರೋದ್ರಿಂದ ಎಲ್ಲಿ ಬೇಕಲ್ಲಿ ಹಾಕೋಬೋದು, ಯಾವುದೇ ಜಾಗದಲ್ಲಾದರೂ ಎಂಥ ಇದ್ರಲ್ಲಾದರೂ ಇದು ಮಾಡ್ಬೋದು. ಒಳ್ಳೆ ಚೆನ್ನಾಗಿದೆ ಡೆಕಾತ್ಲಾನ್ದು. ಇವತ್ತೇ ನಮಗೆ ಇದೇ ಅರಮನೆ ನೋಡೋಣ.
ಸೊ ಇವಾಗ ಊಟ ಎಲ್ಲ ಮುಗೀತು, ಮಲಗೋದಕ್ಕೂ ಕೂಡ ವ್ಯವಸ್ಥೆ ಆಗಿದೆ. ಸೊ ನೀವು ಟೆಂಟ್ ಹಾಕಿರೋದು ನೋಡಿರಲ್ಲ, ಹಾಗೂ ಅಲ್ಲಿ ಹಾಕಿದ್ದೀವಿ ಟೆಂಟು. ಸೈಕಲ್ ಅಲ್ಲಿ ನಿಲ್ಸ್ಕೊಂಡಿದ್ವಿ. ನಾನೇನು ಮಾಡ್ತಿದ್ದೀನಪ್ಪ ಇಲ್ಲಿ ಅನ್ನೋದಾದರೆ, ಇಲ್ಲಿ ಚಾರ್ಜ್ಗೆ ಹಾಕಿದ್ದೀನಿ ಮೊಬೈಲ್ನ. ಚಾರ್ಜ್ ಬೇಕಲ್ಲ ಮೇಯ್ನು, ಚಾರ್ಜ್ಗೆ ಹಾಕೊಂಡು ಇಲ್ಲಿ ಕಾಯ್ತಾ ಅಂತ ಕೂತ್ಕೊಂಡಿದ್ದೀನಿ. ವಿಡಿಯೋ ಎಡಿಟಿಂಗ್ ಸ್ವಲ್ಪ ಇದೆ ಇವತ್ತಿಂದು. ಈಗ ಈ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ, ಎಡಿಟ್ ಮಾಡಿಬಿಟ್ಟು ಪೋಸ್ಟ್ ಮಾಡಬೇಕು. ಸೊ ಅದು ಇದು ತುಂಬಾ ಕೆಲಸ ಇದೆ. ಟೈಮ್ ಆಲ್ರೆಡಿ 10:30 ಆಗಿದೆ. ಮಲಗಬೇಕು, ನಿದ್ದೆ ಎಲ್ಲ ಕಣ್ಣುರಿತಾ ಇದೆ. ಇರಲಿ ಪರವಾಗಿಲ್ಲ, ಎಲ್ಲ ಮಾಡ್ತೀನಿ ನಾನು. ವಿಡಿಯೋ ಬರುತ್ತೆ. ವಿಡಿಯೋ ನೋಡಿದ್ರಲ್ಲ ಕೊನೆ ತನಕ, ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾಳೆ ವಿಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ ಈ ಒಂದು ವಿಡಿಯೋಲಿಗೆ ಎಂಡ್ ಆಗುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗುವ. ಎಲ್ರಿಗೂ ಶುಭರಾತ್ರಿ, good night. Okay friends, bye.